ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ ಇದು ಆರುನೂರ ಇಪ್ಪತ್ತೈದರಿಂದ ಎಂಟುನೂರ ಐವತ್ತೈದರವರೆಗೆ ಈ ಸಾಮ್ರಾಜ್ಯ ಕಾಶ್ಮೀರದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇತ್ತು. ನೋಡಿ, ಈ ವಂಶದಲ್ಲಿ ಲಲಿತಾದಿತ್ಯ ಮುಕ್ತಾಪೀಡ ಈತ ಪ್ರಬಲವಾದ ದೊರೆಯಾಗಿದ್ದ. ಕಾರ್ಕೋಟ ರಾಜವಂಶವನ್ನ ವಿಸ್ತರಣೆ ಮಾಡ್ತಾನೆ. ನೋಡಿ, ಇವನ ಕಾಲದಲ್ಲಿ ಕಾರ್ಕೋಟ ಸಾಮ್ರಾಜ್ಯವು ಮಧ್ಯಪ್ರಾಚ್ಯದ ಕ್ಯಾಸ್ಪಿಯನ್ ಸಮುದ್ರದವರೆಗೆ ವಿಸ್ತರಣೆಯಾಗಿತ್ತು. ಈಗಿನ ಇರಾನ್ ಭೂಮಿಯಲ್ಲಿ ತನ್ನ ವಿಜಯ ಧ್ವಜವನ್ನು ನೆಟ್ಟಿದ್ದನು. ಪೂರ್ವದ ಬಂಗಾಳದವರೆಗೂ ಆಡಳಿತವನ್ನ ಮಾಡಿದ್ದನು. ನೋಡಿ, ದಕ್ಷಿಣದ ಕರ್ನಾಟಕ ಅದ್ ರಾಷ್ಟ್ರಕೂಟ ಸಾಮ್ರಾಜ್ಯದೊಡನೆ ಈತ ಉತ್ತಮ ಸಂಬಂಧವನ್ನ ಇಟ್ಕೊಂಡಿದ್ದ. ಉತ್ತರದ ಚೀನಾದ ರಾಜವಂಶದೊಡನೆ ಕೂಡ ಸ್ನೇಹ ಸೌಹಾರ್ದತೆಯನ್ನ ಬೆಳೆಸ್ಕೊಂಡಿದ್ದ. ನೋಡಿ, ಈತ ಮೊಘಲರು ಮತ್ತು ಐರೋಪ್ಯ ವಸಾಹತುಶಾಹಿಗಳಿಗೆ ಮುಂಚೆ ಇದ್ದಂತಹ ರಾಜನಾಗಿದ್ದ. ಈತ ಭಾರತದ ಕಿರೀಟದಂತಿರುವ ಕಾಶ್ಮೀರವನ್ನ ಆಳ್ವಿಕೆಯನ್ನ ನಡೆಸಿದ್ದಾನೆ. ಕಾರ್ಕೋಟ ಸಾಮ್ರಾಜ್ಯದ ಸ್ಥಾಪನೆ. ನೋಡಿ, ಕಾರ್ಕೋಟ ವಂಶಸ್ಥರು ವಿಶ್ವವೇ ಬೆರಗಾಗುವಂತೆ ಆಡಳಿತವನ್ನ ಮಾಡಿದ್ದಾರೆ. ಮಾದರಿ ರಾಜ್ಯ, ಒಂದು ರಾಜ್ಯ ಅಂದ್ರೆ ಈ ರೀತಿ ಇರ್ಬೇಕಪ್ಪ ಅನ್ನೋ ರೀತಿಯಲ್ಲಿ ಮಾದರಿ ರಾಜ್ಯವನ್ನ ಕಟ್ಟಿದ ಹಾಗೂ ಅಸಾಧ್ಯವಾದದ್ದನ್ನು ಸಾಧಿಸಿದ ಭಾರತದ ರಾಜವಂಶಗಳಲ್ಲಿ ಕಾಶ್ಮೀರದ ಕಾರ್ಕೋಟ ವಂಶಸ್ಥರು ಕೂಡ ಒಬ್ಬರಾಗಿದ್ದಾರೆ. ನೋಡಿ, ಅಸಾಧ್ಯವಾದದ್ದನ್ನು ಸಾಧಿಸಿದ್ದಾರೆ. ಇವರ ಆಡಳಿತದ ಅವಧಿಯಲ್ಲಿ ಮಾದರಿ ರಾಜ್ಯವನ್ನ ಕಟ್ಟಿದ್ದಾರೆ. ನೋಡಿ, ಹಾಗಾದ್ರೆ ಈ ವಂಶದ ಸ್ಥಾಪಕ ಯಾರು, ಈ ವಂಶ ಹೇಗೆ ಸ್ಥಾಪನೆ ಆಯಿತು ಅನ್ನೋದನ್ನ ನೋಡೋಣ. ನೋಡಿ, ಆರ್ನೂರ ಇಪ್ಪತ್ತೈದರಲ್ಲಿ ದುರ್ಲಭವರ್ಧನ ಈ ವಂಶದ ಸ್ಥಾಪನೆ ಮಾಡ್ತಾನೆ. ಹಾಗಾದ್ರೆ ದುರ್ಲಭವರ್ಧನ ಯಾರು ನೋಡೋಣ. ನೋಡಿ, ಗೋನಂದ ವಂಶದ ಬಾಲಾದಿತ್ಯ. ನೋಡಿ, ಗೋನಂದ ವಂಶದಲ್ಲಿ ಬಾಲಾದಿತ್ಯ ಎಂಬಾತ ಕಾಶ್ಮೀರದಲ್ಲಿ ಆಳ್ವಿಕೆಯನ್ನ ನಡೆಸ್ತಾ ಇರ್ತಾನೆ. ಈತನಿಗೆ ಗಂಡು ಮಕ್ಕಳಿರೋದಿಲ್ಲ, ಒಬ್ಬಳು ಹೆಣ್ಣು ಮಗಳಿರ್ತಾಳೆ. ಆಕೆಯ ಹೆಸರು ಅನಂಗಲೇಖೆ. ಈಕೆಯನ್ನ ನೋಡಿ, ತನ್ನ ಮೆಚ್ಚಿನ ಅಧಿಕಾರಿಯಾದಂತಹ, ಈತನ ಆಸ್ಥಾನದಲ್ಲಿದ್ದಂತಹ ಈತನ ಅಧಿಕಾರಿಯಾದಂತಹ ದುರ್ಲಭವರ್ಧನ ಈತ ರಾಜನಿಗೆ ನಿಷ್ಠೆಯಿಂದ ಇರ್ತಾನೆ, ಬಾಲಾದಿತ್ಯರಿಗೆ ನಿಷ್ಠೆಯಿಂದ ಇರ್ತಾರೆ. ಆ ಕಾರಣಕ್ಕಾಗಿ ಈತನನ್ನ ಮೆಚ್ಚಿ, ದುರ್ಲಭವರ್ಧನನ್ನ ಮೆಚ್ಚಿ ಈತನಿಗೆ ತನ್ನ ಮಗಳು ಅನಂಗಲೇಖೆಯನ್ನ ಕೊಟ್ಟು ಮದುವೆ ಮಾಡಿಸ್ತಾನೆ. ನಂತರ ಬಾಲಾದಿತ್ಯನ ಮರಣ ನಂತರ ಈತ ದುರ್ಲಭವರ್ಧನ ತನ್ನ ವಂಶದ ಹೆಸರಿನಲ್ಲಿ, ಅಂದರೆ ಕಾರ್ಕೋಟ ವಂಶದ ಹೆಸರಿನಲ್ಲಿ ಆಡಳಿತವನ್ನ ಪ್ರಾರಂಭವನ್ನ ಮಾಡ್ತಾನೆ. ನೋಡಿ, ಗೋನಂದ ವಂಶಸ್ಥರು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಆದ್ರೆ ರಾಜ ಬಾಲಾದಿತ್ಯ ಆತನಿಗೆ ಗಂಡು ಮಕ್ಕಳಿರೋದಿಲ್ಲ, ಹೆಣ್ಣು ಮಗಳನ್ನ ತನ್ನ ಅಧಿಕಾರಿಗೆ ಕೊಟ್ಟು ಮದುವೆನ ಮಾಡ್ತಾನೆ. ಆತನೇ ದುರ್ಲಭವರ್ಧನ. ಈತ ತನ್ನ ವಂಶದ ಹೆಸರಿನಲ್ಲಿ ಮುಂದೆ, ಅಂದ್ರೆ ಬಾಲಾದಿತ್ಯನ ಮರಣ ನಂತರ ತನ್ನ ವಂಶದ ಹೆಸರಿನಲ್ಲಿ ಈತ ಆಡಳಿತವನ್ನ ನಡೆಸ್ತಾನೆ. ಹೀಗೆ ಕಾರ್ಕೋಟ ಸಾಮ್ರಾಜ್ಯ ಸ್ಥಾಪನೆಯಾಗ್ತದೆ.
ನೋಡಿ, ದುರ್ಲಭವರ್ಧನ ಮತ್ತು ಅನಂಗಲೇಖೆಯ ಮಗ ದುರ್ಲಭಕ ಪ್ರತಾಪಾದಿತ್ಯ. ಈತ ನರೇಂದ್ರ ಪ್ರಭಾ ಈಕೆಯನ್ನ ಮದುವೆಯಾಗ್ತಾನೆ. ನೋಡಿ, ಇವರಿಗೆ ಮೂರು ಜನ ಗಂಡು ಮಕ್ಕಳಾಗ್ತಾರೆ. ಇವರ ಮಕ್ಕಳನ್ನ ನೋಡೋಣ. ಮೊದಲನೆಯವನು ಚಂದ್ರಪೀಡ ವಜ್ರಾದಿತ್ಯ ಅಂತ ಕರೀತಾರೆ, ತಾರಾಪೀಡ ಉದಯಾದಿತ್ಯ, ನೋಡಿ ಮುಕ್ತಾಪೀಡ ಲಲಿತಾದಿತ್ಯ. ಇವರಲ್ಲಿ ಇಬ್ಬರು ರಾಜ್ಯಭಾರವನ್ನು ನಡೆಸಿದ ಮೇಲೆ ನೋಡಿ, ಚಂದ್ರಾಪೀಡ ತಾರಾಪೀಡ ಇವರಿಬ್ಬರು ಆಡಳಿತವನ್ನು ನಡೆಸಿದ ಮೇಲೆ ಲಲಿತಾದಿತ್ಯನಿಗೆ ಕಾರ್ಕೋಟ ವಂಶದ ಉಸ್ತುವಾರಿಯನ್ನು ವಹಿಸಲಾಯಿತು. ನೋಡಿ, ಈತ ಒಟ್ಟು ಮೂವತ್ತಾರು ವರ್ಷಗಳ ಕಾಲ ರಾಜ್ಯವನ್ನ ಆಳ್ತಾನೆ ಲಲಿತಾದಿತ್ಯ. ಈತ ಕಾರ್ಕೋಟ ಸಾಮ್ರಾಜ್ಯದ ಮೇರೆಗಳನ್ನು ಚತುರ್ದೆಸೆಗಳಿಗೂ ವಿಸ್ತರಿಸಿದ ಕೀರ್ತಿ ಇವನಿಗೆ ಸಲ್ತದೆ. ನೋಡಿ, ಕಾರ್ಕೋಟ ವಂಶವನ್ನ ವಿಸ್ತರಿಸಿದ ಅತ್ಯಂತ ಸಮರ್ಥ ರಾಜರುಗಳಲ್ಲಿ ಈ ಲಲಿತಾದಿತ್ಯ ಮೊದಲಿಗರಾಗ್ತಾರೆ. ನೋಡಿ, ಲಲಿತಾದಿತ್ಯ ಮುಕ್ತಾಪೀಡ ಒಬ್ಬ ಸಮರ್ಥ ದೊರೆ, ಉತ್ತಮ ಆಡಳಿತವನ್ನ ಕೊಟ್ಟಿದ್ದ. ಈತನ ಬಗ್ಗೆ ಎಲ್ಲಿ ನಮ್ಗೆ ಆಧಾರಗಳು ಸಿಗ್ತವೆ ಅನ್ನೋದನ್ನ ನೋಡೋದಾದ್ರೆ ನೋಡಿ, ಲಲಿತಾದಿತ್ಯನ ಆಸ್ಥಾನ ಕವಿ ಕಲ್ಹಣ ಈತನ ಇತಿಹಾಸ ಗ್ರಂಥ ರಾಜತರಂಗಿಣಿಯಲ್ಲಿ ಲಲಿತಾದಿತ್ಯನ ಬಹಳಷ್ಟು ವಿವರಗಳು ನಮ್ಗೆ ಲಭ್ಯವಾಗ್ತವೆ. ಮತ್ತು ಅಲ್ಬೇರೂನಿ ಬರೆದ ತಾರಿಖ್ ಇ ಹಿಂದ್ ಈ ಕೃತಿಯಲ್ಲಿ ಲಲಿತಾದಿತ್ಯನ ಸಾಹಸಗಳನ್ನು ಮುಕ್ತವಾಗಿ ಕೊಂಡಾಡುತ್ತದೆ. ನೋಡಿ, ಈ ಕೃತಿ ಲಲಿತಾದಿತ್ಯನ ಸಾಹಸಗಳನ್ನ ಕೊಂಡಾಡುವಂತಹ ಪುಸ್ತಕವಾಗಿದೆ, ಕೃತಿಯಾಗಿದೆ. ಚೀನಾದ ಬಹಳಷ್ಟು ಐತಿಹಾಸಿಕ ಗ್ರಂಥಗಳಲ್ಲಿ ಈತನ ಉಲ್ಲೇಖಗಳನ್ನು ನಾವು ಗಮನಿಸಬಹುದು. ಚೀನಾದಲ್ಲಿರುವಂತಹ ಇತಿಹಾಸ ಗ್ರಂಥಗಳಲ್ಲೂ ಕೂಡ ಈ ಲಲಿತಾದಿತ್ಯನ ಸಾಧನೆಗಳನ್ನ, ಸಾಹಸಗಳನ್ನ ನಾವು ಗಮನಿಸಬಹುದಾಗಿದೆ. ಲಲಿತಾದಿತ್ಯ ಮುಕ್ತಾಪೀಡ ನೋಡಿ, ಈತನ ಸಾಧನೆಗಳು ಏಳ್ನೂರ ಇಪ್ಪತ್ನಾಲ್ಕರಿಂದ ಏಳ್ನೂರ ಅರವತ್ತರವರೆಗೆ ಈತ ಆಡಳಿತವನ್ನ ನಡೆಸ್ತಾನೆ. ಈತನ ಸಾಧನೆಗಳೇನು ನೋಡೋಣ. ನೋಡಿ, ಈತನು ಜನ್ಮತಃ ಶೂರನು, ಧೀರನು, ಮಹತ್ವಾಕಾಂಕ್ಷಿಯೂ ಆಗಿದ್ದನು. ಈತ ಪ್ರಾರಂಭದಲ್ಲಿ ಕನ್ಯಾಕುಬ್ಜ ಅಂದ್ರೆ ಕನೌಜ್ದ ಯಶೋವರ್ಮನನ್ನು ಯುದ್ಧದಲ್ಲಿ ಸೋಲಿಸಿದನು. ಕಾಬೂಲ್ ಪ್ರಾಂತ್ಯವನ್ನಾಳುತ್ತಿದ್ದ ಶಾಹಿ ವಂಶಸ್ಥರನ್ನು ಸೋಲಿಸಿ ಆ ಪ್ರದೇಶದಲ್ಲಿ ತನ್ನ ಆಧಿಪತ್ಯವನ್ನ ಸ್ಥಾಪನೆ ಮಾಡ್ತಾನೆ. ಅಂದ್ರೆ ಕಾಬೂಲ್ ಪ್ರಾಂತ್ಯದಲ್ಲಿ ಶಾಹಿ ವಂಶಸ್ಥರನ್ನ ಸೋಲಿಸಿ ಕಾಬೂಲ್ ಪ್ರಾಂತ್ಯವನ್ನ ತನ್ನ ಅಧೀನಕ್ಕೆ ತೆಗೆದುಕೊಳ್ತಾನೆ. ವಿಂಧ್ಯಾಚಲದ ಬಹಳಷ್ಟು ರಾಜರ ಜೊತೆ ರಾಜತಾಂತ್ರಿಕ ಸಂಬಂಧಗಳನ್ನು ಸಾಧಿಸಿ ಈ ಭಾಗಗಳಲ್ಲಿ ತನಗೆ ಯಾರು ಹಗೆಗಳಾಗದಂತೆ ನೋಡಿಕೊಳ್ತಾನೆ. ನೋಡಿ, ವಿಂಧ್ಯಾಚಲದಲ್ಲಿ ಬಹಳಷ್ಟು ರಾಜರುಗಳ ಜೊತೆಗೆ ಸ್ನೇಹ ಸಂಬಂಧವನ್ನ ಬೆಳೆಸ್ಕೊಳ್ಳೋದ್ರ ಮೂಲಕ ತನ್ನ ವಿರೋಧಿಗಳು ಬೇರೆಯವರಾಗದಂತೆ ನೋಡ್ಕೊಳ್ತಾನೆ. ನೆಕ್ಸ್ಟು ನೋಡಿ, ರಾಷ್ಟ್ರಕೂಟರ ಜೊತೆಯೂ ಕೂಡ ಲಲಿತಾದಿತ್ಯನು ಸ್ನೇಹ ಸಂಬಂಧಗಳನ್ನ ಬೆಳೆಸ್ಕೊಳ್ತಾನೆ. ಪೂರ್ವದಲ್ಲಿ ತನ್ನ ಸಾಮ್ರಾಜ್ಯದ ಪ್ರಭಾವವನ್ನು ಬಂಗಾಳದವರೆಗೂ ವಿಸ್ತರಿಸ್ತಾರೆ. ಚೀನಾದ ಟಾಂಗ್ ರಾಜರುಗಳ ಜೊತೆ ಸ್ನೇಹವನ್ನ ಸಂಪಾದಿಸಿ ಅವರು ನೆರವು ಪಡೆದು ಟಿಬೆಟಿನರ ಮೇಲೆ ಯುದ್ಧ ಮಾಡಿ ಅವರ ವಶದಲ್ಲಿದ್ದ ವಾಯುವ್ಯ ಭಾರತದ ಬಹಳಷ್ಟು ರಾಜ್ಯಗಳನ್ನ ಸ್ವತಂತ್ರಗೊಳಿಸ್ತಾರೆ. ನೋಡಿ, ಸ್ನೇಹದ ಚೀನಾದವರೊಂದಿಗೆ ಸ್ನೇಹವನ್ನ ಬೆಳೆಸ್ಕೊಂಡು ಅವರ ನೆರವಿನೊಂದಿಗೆ ಟಿಬೆಟ್ನ ಮೇಲೆ ಯುದ್ಧವನ್ನ ಮಾಡಿ ಅಲ್ಲಿ ವಾಯುವ್ಯ ಭಾರತದ ಬಹಳಷ್ಟು ರಾಜ್ಯಗಳನ್ನ ಸ್ವತಂತ್ರವನ್ನಗೊಳಿಸ್ತಾರೆ. ನೋಡು, ಆ ಆ ಕಾಲದಲ್ಲಿಯೇ ವಿದೇಶಿಗರ ನೆರವನ್ನ ಪಡ್ಕೊಂಡಿದ್ರು ಲಲಿತಾದಿತ್ಯ. ನೋಡಿ, ಈತ ಕಾರ್ಕೋಟ ಸಾಮ್ರಾಜ್ಯವನ್ನು ಟರ್ಕಿಯವರೆಗೂ ಕೂಡ ವಿಸ್ತರಣೆಯನ್ನ ಮಾಡಿದ್ದನು. ಲಲಿತಾದಿತ್ಯ ಮುಕ್ತಪೀಡರ ಸಾಧನೆಗಳನ್ನ ನೋಡಿದ್ವಿ. ಈಗ ಕಲೆಗೆ ಕಾರ್ಕೋಟರ ಕೊಡುಗೆಗಳು ಏನು ಅನ್ನೋದನ್ನ ನೋಡೋಣ. ನೋಡಿ, ಒಟ್ಟು ಇನ್ನೂರ ಮೂವತ್ತು ವರ್ಷ ಅಂದರೆ ಆರುನೂರ ಇಪ್ಪತ್ತೈದರಿಂದ ಎಂಟುನೂರ ಐವತ್ತೈದರವರೆಗೆ ಈ ಸಾಮ್ರಾಜ್ಯ ಅಸ್ತಿತ್ವದಲ್ಲಿತ್ತು. ಈ ಸಾಮ್ರಾಜ್ಯ ಹಿಮಾಲಯ ಮತ್ತು ಅದರ ತಪ್ಪಲಿನ ಪ್ರದೇಶಗಳಲ್ಲಿ ತನ್ನ ಪ್ರಭಾವವನ್ನು ಬೀರಿತ್ತು. ನೋಡಿ, ಮಧ್ಯ ಏಷ್ಯಾದವರೆಗೂ ಈ ಸಾಮ್ರಾಜ್ಯ ವಿಸ್ತರಿಸಿತ್ತು. ಪೂರ್ವದಲ್ಲಿ ಬಂಗಾಳ ಕೊಲ್ಲಿವರೆಗೆ, ದಕ್ಷಿಣದಲ್ಲಿ ವಿಂಧ್ಯಾಚಲವರೆಗೂ ಮತ್ತು ಪಶ್ಚಿಮದಲ್ಲಿ ಕ್ಯಾಸ್ಪಿಯನ್ ಸಮುದ್ರ, ಉತ್ತರದಲ್ಲಿ ಟಿಬೆಟ್ ಸೀಮಾರೇಖೆಗಳವರೆಗೂ ಕೂಡ ಈ ಸಾಮ್ರಾಜ್ಯ ವಿಸ್ತರಿಸಿತ್ತು. ಇದು ತುಂಬ ಇಂಪಾರ್ಟೆಂಟು. ನೋಡಿ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿವರೆಗೆ, ದಕ್ಷಿಣದಲ್ಲಿ ವಿಂಧ್ಯಾಚಲದವರೆಗೆ, ಪಶ್ಚಿಮದಲ್ಲಿ ಕ್ಯಾಸ್ಪಿಯನ್ ಸಮುದ್ರ, ಉತ್ತರದಲ್ಲಿ ಟಿಬೆಟ್ ಸೀಮಾರೇಖೆಗಳವರೆಗೂ ಕೂಡ ಈ ಸಾಮ್ರಾಜ್ಯ ವಿಸ್ತರಣೆಯಾಗಿತ್ತು. ನೋಡಿ, ಇಲ್ಲೆಲ್ಲ ಸರ್ವಮತ ಸಮನ್ವಯ ತತ್ವವನ್ನ ಈ ಲಲಿತಾದಿತ್ಯನು ಪಾಲಿಸ್ತಾ ಇದ್ದನು. ನೋಡಿ, ಇವ್ರ ಕಾಲದಲ್ಲಿ ಶೈವ ಬೌದ್ಧ ಪಂಥಗಳು, ಸನಾತನ ಧರ್ಮಗಳು ಎಲ್ಲದಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿದ್ರು, ಸ್ವಾತಂತ್ರ್ಯವನ್ನ ನೀಡಿದ್ರು. ಎಲ್ಲರಿಗೂ ಕೂಡ ಇಲ್ಲಿ ಸ್ವಾತಂತ್ರ್ಯವಿತ್ತು. ಸ್ವತಃ ಲಲಿತಾ ಪೀಡನು ದೊಡ್ಡ ಸ್ತೂಪಗಳನ್ನ ಕಟ್ಟಿಸಿದನು. ದೇಶದಲ್ಲೇ ಅತ್ಯಂತ ಭವ್ಯವಾದ ಮಾರ್ತಾಂಡ ದೇವಸ್ಥಾನವನ್ನ ಲಲಿತಾದಿತ್ಯ ನಿರ್ಮಿಸಿದನು. ಇದು ವಿಶಾಲವಾದ ಕೆರೆಯ ಮೇಲೆ ತೇಲುವಂತೆ ನಿರ್ಮಾಣವಾಗಿದೆ. ಈ ಮಾರ್ತಾಂಡ ದೇವಸ್ಥಾನ ಕೆರೆಯ ಮೇಲೆ ತೇಲುವಂತೆ ನಿರ್ಮಾಣವನ್ನ ಮಾಡಿದ್ದಾರೆ ಲಲಿತಾದಿತ್ಯ. ನೋಡಿ, ಇವರ ರಾಜಧಾನಿ ಕಾರ್ಕೋಟ ರಾಜವಂಶದ ರಾಜಧಾನಿ ಯಾವುದು ಅಂತಂದ್ರೆ ಪಾರಸ್ಪೋರ್ ಅಥವಾ ಪರಿಹಾಸಪುರ. ಈ ಪ್ರಾಂತ್ಯವನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು. ನೋಡಿ, ಈ ವಂಶಸ್ಥರು ಸೂರ್ಯೋಪಾಸಕರಾಗಿದ್ರು, ಸೂರ್ಯವನ್ನ ಆರಾಧನೆ ಮಾಡ್ತಾ ಇದ್ರು.
ಇದ್ರು.
ನೋಡಿ, ಕಾಶ್ಮೀರದ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲಘಟ್ಟ ಎಂದು ಕಾರ್ಕೋಟರ ಕಾಲವನ್ನ ಹೇಳಲಾಗ್ತದೆ. ನೋಡಿ, ಶೈವ ಸಿದ್ಧಾಂತದ ವೈಭವದ ಕಾಲಘಟ್ಟ ಎಂದು ಇವರ ಆಡಳಿತವನ್ನ ಹೇಳಲಾಗ್ತದೆ. ಏಕೆಂದ್ರೆ ನೋಡಿ, ವಸುಗುಪ್ತನ ಶೈವ ಸೂತ್ರ ರಚನೆಯಾಗಿದ್ದು ಇವ್ರ ಕಾಲದಲ್ಲೇ. ಖ್ಯಾತ ತತ್ವಶಾಸ್ತ್ರಜ್ಞ ಕವಿ ಅಭಿನವ ಗುಪ್ತ ಕೂಡ ಇವರ ಆಸ್ಥಾನದಲ್ಲಿ ಇದ್ರು. ನೋಡಿ, ಲಲಿತಾದಿತ್ಯನ ಕಾಲವನ್ನು ಕಾರ್ಕೋಟ ವಂಶದ ಚಿನ್ನದ ಯುಗ ಎಂದು ಕರೆಯಲಾಗ್ತದೆ. ಯಾಕಂದ್ರೆ ಈತ ಕಲೆಯಲ್ಲಿ, ಸಂಸ್ಕೃತಿಯಲ್ಲಿ, ಸಾಹಿತ್ಯಗಳಿಗೆ ಯಥೇಚ್ಛವಾದ ಪ್ರೋತ್ಸಾಹವನ್ನ ಕೊಟ್ಟಿದ್ದನು. ನೋಡಿ, ಕಲ್ಹಣ ಕೂಡ ಈತನ ಆಸ್ಥಾನ ಕವಿಯಾಗಿದ್ದನು. ಶೈವ ಸಮುದ್ರಗಳ, ಶೈವ ಸೂತ್ರಗಳ, ತ್ರಿಕ ಮತ್ತು ಕೌಲ ಸಂಪ್ರದಾಯಗಳು ಕೂಡ ಈ ಅವಧಿಯಲ್ಲಿ ಉನ್ನತ ಮಟ್ಟವನ್ನು ತಲುಪಿದವು. ಈ ಎಲ್ಲ ಕಾರಣಗಳಲ್ಲಿ ಕಾರಣಗಳಿಂದಾಗಿ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲಘಟ್ಟ ಮತ್ತು ಲಲಿತಾದಿತ್ಯನ ಕಾಲವನ್ನ ಕಾರ್ಕೋಟ ವಂಶದ ಚಿನ್ನದ ಯುಗ ಅಂತ ಕೂಡ ಕರೀತಾರೆ. ನೋಡಿ, ಅಂದಿನ ಕಾರ್ಕೋಟ ಸಾಮ್ರಾಜ್ಯವು ಇಂದಿನ ಉಜ್ಬೇಕಿಸ್ತಾನ, ತಜಿಕಿಸ್ತಾನ, ಕಿರ್ಗಿಸ್ತಾನ, ಕಜಕಿಸ್ತಾನ, ಕಾಬೂಲ್ಗಳನ್ನು ಒಳಗೊಂಡಿತ್ತು. ನೋಡಿ, ಕಾರ್ಕೋಟ ವಂಶದ ವಿಸ್ತಾರದಿಂದಾಗಿ ಅರಬ್ಬರು, ತುರ್ಕರು ಮುನ್ನೂರು ವರ್ಷಗಳಷ್ಟು ದೀರ್ಘಕಾಲ ಭಾರತದ ಮೇಲೆ ದಾಳಿ ಮಾಡಲಾಗಲಿಲ್ಲ. ನೋಡಿ, ಕಾರ್ಕೋಟ ವಂಶದಲ್ಲಿದ್ದ ಲಲಿತಾದಿತ್ಯನ ಪರಾಕ್ರಮ, ಪ್ರಬಲತೆಯನ್ನು ನೋಡಿ ಅರಬ್ಬರು, ಟರ್ಕರು, ತುರ್ಕರು ನೋಡಿ ಇವರು ಭಾರತದ ಮೇಲೆ ದಾಳಿ ಮಾಡುವ ಯೋಚನೆಯೂ ಕೂಡ ಮಾಡಲಿಲ್ವಂತೆ ಮುನ್ನೂರು ವರ್ಷಗಳ ಕಾಲ. ಅಷ್ಟು ಪ್ರಬಲವಾದ ದೊರೆಗಳು ಈ ವಂಶದಲ್ಲಿ ಆಳ್ವಿಕೆಯನ್ನು ನಡೆಸಿದ್ದಾರೆ. ಕಾರ್ಕೋಟ ವಂಶದ ಅವನತಿ. ನೋಡಿ, ಯಶಸ್ಸಿನ ಉತ್ತುಂಗದಲ್ಲಿದ್ದ, ಎಂದು ಅಸಾಧ್ಯವಾದದ್ದನ್ನು ಸಾಧಿಸಿದ ಮತ್ತು ಶ್ರೇಷ್ಠ ರಾಜರುಗಳು ಆಳ್ವಿಕೆಯನ್ನು ಮಾಡಿದಂತಹ ಈ ವಂಶದಲ್ಲಿ ಈ ವಂಶವು ಕೂಡ ಅವನತಿಯನ್ನು ಹೊಂದುತ್ತಾ ಹೋಯಿತು. ಅದಕ್ಕೆ ಕಾರಣಗಳೇನು ನೋಡೋಣ. ಲಲಿತಾದಿತ್ಯನ ನಂತರ ಬಂದ ರಾಜರು ಪ್ರತಿಭಾಶಾಲಿಗಳಾಗಿರಲಿಲ್ಲ. ನೋಡಿ, ಲಲಿತಾದಿತ್ಯನ ಮಗ ಕುವಲಯ ಪೀಡ, ಈತ ಒಂದು ಮೋಸದಾಟವನ್ನು ಕಣ್ಣಾರೆ ಕಂಡ ಮೇಲೆ ಐಹಿಕ ಭೋಗ ಭಾಗ್ಯಗಳಲ್ಲಿ ವಿರಕ್ತಿ ಹೊಂದಿ ತನ್ನ ವೈಭೋಗವನ್ನೆಲ್ಲ ತ್ಯಜಿಸಿ ಅರಣ್ಯಕ್ಕೆ ತೆರಳಿ ಸಿದ್ಧಿಯನ್ನು ಪಡೆದನು ಎಂದು ರಾಜತರಂಗಿಣಿಯು ಹೇಳುತ್ತದೆ. ಲಲಿತಾದಿತ್ಯನ ಮತ್ತೋರ್ವ ಮಗ ವಜ್ರಾದಿತ್ಯ ನೋಡಿ, ತನ್ನ ತಂದೆಯಷ್ಟು ಚಾಣಾಕ್ಷರು ಧೀರನೂ ಆಗಿರಲಿಲ್ಲ. ನೋಡಿ, ಒಬ್ಬ ಮಗ ಯಾವುದೋ ಒಂದು ಮೋಸದಾಟವನ್ನು ಕಣ್ಣಾರೆ ಕಂಡು ಅದರಿಂದ ನೊಂದು ಆತ ತನ್ನ ಅರಮನೆಯ ವೈಭೋಗವನ್ನೆಲ್ಲ ತ್ಯಜಿಸಿ ಅರಣ್ಯಕ್ಕೆ ಹೋಗಿ ಸಿದ್ಧಿನ ಪಡೆದುಕೊಳ್ತಾನೆ. ಮತ್ತೋರ್ವ ಮಗ ತಂದೆಯಷ್ಟು ಚಾಣಾಕ್ಷನೂ ಆಗಿಲ್ಲ, ಧೀರನೂ ಆಗಿರಲಿಲ್ಲ. ನೋಡಿ, ಲಲಿತಾದಿತ್ಯನ ಮತ್ತೋರ್ವ ಮಗ ಈತ ಸಿಂಧೂ ಪ್ರಾಂತ್ಯದ ಶತ್ರುಗಳ ದಾಳಿಯನ್ನು ಎದುರಿಸಲು ಅಸಮರ್ಥನಾದನು. ಈತನ ನಂತರ ಮೊದಲನೇ ಪೃ ಪೃಥಿವ್ಯಾಯ ಪೀಡ, ಜಯಪೀಡ, ಲಲಿತಾಪೀಡ, ಸಂಗ್ರಾಮ ಪೀಡ ಮೊದಲಾದವರು ಆಳ್ವಿಕೆಯನ್ನು ನಡೆಸಿದ್ರು. ಇವರು ಮಹತ್ತರ ಸಾಧನೆಯನ್ನು ಕಾಣದೆ ಕಾರ್ಕೋಟ ವಂಶವು ಅವನತಿಯತ್ತ ಸಾಗುತ್ತಾ ಹೋಯಿತು. ಹೀಗೆ ಕಾರ್ಕೋಟ ವಂಶ ಅವನತಿಯಾಯಿತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಯೂಸ್ ಆಗಲಿ, ಅವ್ರಿಗೂ ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡಿ. Thank you.